ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ ನಾವು May 19ರ ಪ್ರಚಲಿತ ಘಟನೆಗಳನ್ನು ನೋಡೋಣ. ಮೊದಲಾಗಿ ಮೊದಲನೇ ಪ್ರಶ್ನೆ ಈಗ ನಾವು ನೋಡೋಣ. ಅಕಸ್ಮಾತಾಗಿ ನೀವು ಈ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದೆ, ಅದನ್ನ ಮೇಲೆ ಒತ್ತಿ. ಹಾಗಾಗಿ ನೀವು ಯಾವುದೇ ನಮ್ಮ ಹೊಸ ವಿಡಿಯೋ ಬಂದರೂ ಕೂಡ ನೀವು ಅದನ್ನು ನೋಡ್ಬೋದಾಗಿರ್ತದೆ. ಮೊದಲನೇದಾಗಿ ಮೊದಲನೇ ಪ್ರಶ್ನೆ, May 17, 2017ರಂದು ಬಿಡುಗಡೆಯಾದಂತಹ ಭಾರತೀಯ ಗುಣಮಟ್ಟ ನಿಯಂತ್ರಣ ವಿಭಾಗವು ನಡೆಸಿದ ಅತ್ಯಂತ ಸ್ವಚ್ಛ ರೈಲ್ವೆ ವಲಯಗಳಲ್ಲಿ ಮೊದಲನೇ ಸ್ಥಾನ ಪಡೆದ ವಲಯ ಯಾವುದು? ಆಪ್ಷನ್ ಎ ನೈಋತ್ಯ ರೈಲ್ವೆ ವಲಯ, ಬಿ ಆಗ್ನೇಯ ಕೇಂದ್ರೀಯ ರೈಲ್ವೆ ವಲಯ, ಸಿ ಪೂರ್ವ ಕರಾವಳಿ ರೈಲ್ವೆ ವಲಯ, ಡಿ ಕೇಂದ್ರೀಯ ರೈಲ್ವೆ ವಲಯ. ಸರಿಯಾದ ಉತ್ತರ ಆಪ್ಷನ್ ಬಿ ಆಗ್ನೇಯ ಕೇಂದ್ರೀಯ ರೈಲ್ವೆ ವಲಯ. May 17, 2017ರಂದು ಬಿಡುಗಡೆಯಾದಂತಹ ಭಾರತೀಯ ಗುಣಮಟ್ಟ ನಿಯಂತ್ರಣ ವಿಭಾಗವು ನಡೆಸಿದಂತಹ ಅತ್ಯಂತ ಸ್ವಚ್ಛ ರೈಲ್ವೆ ವಲಯಗಳ ಪಟ್ಟಿಯಲ್ಲಿ ಆಗ್ನೇಯ ಕೇಂದ್ರೀಯ ರೈಲ್ವೆ ವಲಯವು ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ, ಪೂರ್ವ ಕರಾವಳಿ ರೈಲ್ವೆ ವಲಯವು ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ, ಕೇಂದ್ರೀಯ ರೈಲ್ವೆ ವಲಯವು ಮೂರನೇ ಸ್ಥಾನ, ದಕ್ಷಿಣ ಕೇಂದ್ರೀಯ ರೈಲ್ವೆ ವಲಯ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದ್ರೆ, ಪಶ್ಚಿಮ ರೈಲ್ವೆ ವಲಯವು ಐದನೇ ಸ್ಥಾನವನ್ನು ಪಡ್ಕೊಂಡಿದೆ ಮತ್ತು ಆರನೇ ಸ್ಥಾನವನ್ನು ನೈಋತ್ಯ ರೈಲ್ವೆ ವಲಯವು ಪಡ್ಕೊಂಡಿದೆ. ಇನ್ನು ಮುಂದಿನ ಪ್ರಶ್ನೆ, May 17, 2017ರಂದು ಬಿಡುಗಡೆಯಾದ ಭಾರತೀಯ ಗುಣಮಟ್ಟ ನಿಯಂತ್ರಣ ವಿಭಾಗವು ನಡೆಸಿದ ಒಟ್ಟು 407 ರೈಲು ನಿಲ್ದಾಣಗಳ ಸಮೀಕ್ಷೆಯಲ್ಲಿ ದೇಶದ ಅತ್ಯಂತ ಸ್ವಚ್ಛ ರೈಲು ನಿಲ್ದಾಣ ಯಾವುದು? ಆಪ್ಷನ್ ಎ ಮುಂಬೈ ರೈಲು ನಿಲ್ದಾಣ, ಬಿ ಸಿಕಂದರಾಬಾದ್ ರೈಲು ನಿಲ್ದಾಣ, ಸಿ ವಿಶಾಖಪಟ್ಟಣ ರೈಲು ನಿಲ್ದಾಣ, ಡಿ ಬೆಂಗಳೂರು ರೈಲು ನಿಲ್ದಾಣ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಶಾಖಪಟ್ಟಣ ರೈಲು ನಿಲ್ದಾಣ. ಕೈಗಾರಿಕಾ ನೀತಿ ಮತ್ತು ಉತ್ತೇಜನ ಇಲಾಖೆಯ ಭಾರತೀಯ ಗುಣಮಟ್ಟ ನಿಯಂತ್ರಣ ವಿಭಾಗವು ನಡೆಸಿದ ಒಟ್ಟು 407 ರೈಲು ನಿಲ್ದಾಣಗಳ ಸಮೀಕ್ಷೆಯಲ್ಲಿ ದೇಶದ ಅತ್ಯಂತ ಸ್ವಚ್ಛ ರೈಲು ನಿಲ್ದಾಣವಾಗಿ ವಿಶಾಖಪಟ್ಟಣದ ರೈಲು ನಿಲ್ದಾಣವು ಆಯ್ಕೆಯಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಶಿಕ್ಷಕರ ನೇಮಕಾತಿ ಹಗರಣದಲ್ಲಿ ಸಿಲುಕಿ ಜೈಲು ಶಿಕ್ಷೆ ಅನುಭವಿಸುತ್ತಿರುವಂತಹ ಯಾವ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಓಂ ಪ್ರಕಾಶ್ ಚೌಟಾಲ್ ಮೊದಲ ಪ್ರಯತ್ನದಲ್ಲಿಯೇ ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ಇತ್ತೀಚೆಗೆ ಪಾಸಾಗಿದ್ದಾರೆ? Option A Punjab, B Himachal Pradesh, C Haryana, D Meghalaya. ಸರಿಯಾದ ಉತ್ತರ ಆಪ್ಷನ್ ಸಿ ಹರಿಯಾಣ. ಶಿಕ್ಷಕರ ನೇಮಕಾತಿ ಹಗರಣದಲ್ಲಿ ಸಿಲುಕಿ ಜೈಲು ಶಿಕ್ಷೆ ಅನುಭವಿಸುತ್ತಿರುವಂತಹ ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಓಂ ಪ್ರಕಾಶ್ ಚೌಟಾಲ್ ಮೊದಲ ಪ್ರಯತ್ನದಲ್ಲಿಯೇ ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನು ಪಾಸಾಗಿದ್ದಾರೆ. National Institute of Open School ತಿಹಾರ್ನ ಜೈಲಿನಲ್ಲಿ ತನ್ನ ಕೇಂದ್ರವನ್ನು ಆರಂಭಿಸಿದ್ದು, ಆ ಕೇಂದ್ರದ ಮೂಲಕವೇ ಅವರು ಪರೀಕ್ಷೆಗೆ ಕುಳಿತಿದ್ದರು. ಈಗ ಅವರು ಪದವಿ ಕೋರ್ಸ್ಗೆ ಸೇರಲು ಅಣಿಯಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಯಾವ ರಾಜ್ಯ ಸರ್ಕಾರವು ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಅಜ್ಜಿಯರಿಂದ ಕತೆ ಹೇಳಿಸುವಂತಹ ವಿನೂತನ ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ? Option A Uttar Pradesh, B Kerala, C Tamil Nadu, D Rajasthan. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ.
ರಾಜಸ್ಥಾನ ರಾಜ್ಯ ಸರ್ಕಾರವು ಅಜ್ಜಿಯರಿಂದ ಕತೆ ಹೇಳಿಸುವಂತಹ ಒಂದು ವಿನೂತನ ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ. ಕತೆ ಹೇಳುವ ಸಂಪ್ರದಾಯ ಕಡಿಮೆಯಾಗುತ್ತಿದ್ದು, ಹಾಗಾಗಿ 1ರಿಂದ 5ನೇ ತರಗತಿಯ ಮಕ್ಕಳಿಗೆ ಶಾಲೆಗೆ ಬಂದು ಕತೆ ಹೇಳುವಂತೆ ಅಜ್ಜಿಯರನ್ನು ಅವರು ಕೇಳಿಕೊಂಡಿದ್ದಾರೆ. ಈ ರೀತಿಯಾಗಿ ಒಂದು ಸುತ್ತೋಲೆಯನ್ನು ಕೂಡ ಒಂದು ಹೊರಡಿಸಲಾಗಿದೆ. ಪ್ರತಿ ಶನಿವಾರ ನಡೆಯುವಂತಹ ಬಾಲಸಭಾದ ಒಂದು ಭಾಗವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಕೇಂದ್ರ ಸರ್ಕಾರವು ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ ಎಷ್ಟು ಸಹಾಯಧನ ನೀಡುವಂತಹ ಯೋಜನೆಗೆ ಒಪ್ಪಿಗೆ ಸೂಚಿಸಿದೆ? ಆಪ್ಷನ್ ಎ 5,000 ರೂಪಾಯಿಗಳು, ಬಿ 6,000, ಸಿ 2,000, ಡಿ 3,000. ಸರಿಯಾದ ಉತ್ತರ ಆಪ್ಷನ್ ಬಿ 6,000 ರೂಪಾಯಿಗಳು. ಕೇಂದ್ರ ಸರ್ಕಾರವು ಗರ್ಭಿಣಿಯರು ಮತ್ತು ಬಾಣಂತಿಯರಿಗೆ 6,000 ರೂಪಾಯಿಗಳ ಸಹಾಯಧನ ನೀಡಲು ಕೇಂದ್ರ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಸೂಚಿಸಿದೆ. ಈ ಯೋಜನೆಯಲ್ಲಿ ಸಹಾಯಧನವನ್ನು ಮೊದಲ ಹೆರಿಗೆಗೆ ಮಾತ್ರ ಮಿತಿಗೊಳಿಸಲಾಗಿದೆ. ಈ ಯೋಜನೆಯ ಮೂಲಕ ನೀಡುವಂತಹ 6,000 ರೂಪಾಯಿ ಸಹಾಯಧನದಲ್ಲಿ ಫಲಾನುಭವಿ ಮಹಿಳೆಗೆ ನೇರವಾಗಿ ಸಿಗಲಿರುವ ಹಣ 5,000 ರೂಪಾಯಿ ಆಗಿದ್ದು, ಗರ್ಭಿಣಿ ಮತ್ತು ಬಾಣಂತಿಯರ ವಿವಿಧ ಕಲ್ಯಾಣ ಯೋಜನೆಗಳ ನಿಧಿಗೆ 1,000 ರೂಪಾಯಿ ಜಮೆ ಆಗುವುದು. ಗರ್ಭಿಣಿಯರ ನೋಂದಣಿ ನಂತರ 1,000 ರೂಪಾಯಿಗಳು, 6 ತಿಂಗಳ ಗರ್ಭಾವಸ್ಥೆಯ ನಂತರ ನಡೆಸುವ ಮೊದಲ ವೈದ್ಯಕೀಯ ತಪಾಸಣಾ ನಂತರ 2,000 ರೂಪಾಯಿ ಮತ್ತು ಮಗುವಿನ ಜನನ ನೋಂದಣಿ ನಂತರ 2,000 ರೂಪಾಯಿಗಳನ್ನು ನೀಡಲಾಗುವುದು. ಮುಂದಿನ ಪ್ರಶ್ನೆ, ಕರ್ನಾಟಕದ ಕೈಗಾದ 5 ಮತ್ತು 6ನೇ ಘಟಕ ಸೇರಿ ಒಟ್ಟು ಎಷ್ಟು ಅಣು ವಿದ್ಯುತ್ ಸ್ಥಾವರಗಳ ಸ್ಥಾಪನೆಗೆ ಕೇಂದ್ರ ಸಂಪುಟ ಅನುಮೋದನೆ ನೀಡಿದೆ? ಆಪ್ಷನ್ ಎ 5, ಬಿ 10, ಸಿ 15, ಡಿ 20. ಸರಿಯಾದ ಉತ್ತರ ಆಪ್ಷನ್ ಬಿ 10. ಸ್ವದೇಶಿ ನಿರ್ಮಿತ 10 ಅಣು ವಿದ್ಯುತ್ ಸ್ಥಾವರಗಳ ಸ್ಥಾಪನೆಗೆ ಕೇಂದ್ರ ಸಂಪುಟ ಅನುಮೋದನೆ ನೀಡಿದೆ. ಕೈಗಾದ 2 ಸ್ಥಾವರಗಳು ಸೇರಿ ಒಟ್ಟು 10 ಸ್ಥಾವರಗಳು 7,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಸಾಮರ್ಥ್ಯವನ್ನು ಹೊಂದಿರಲಿವೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಣು ವಿದ್ಯುತ್ ಘಟಕಗಳ ಸ್ಥಾಪನೆಗೆ ಸರ್ಕಾರ ಅನುಮೋದನೆ ನೀಡುತ್ತಿರುವುದು ಇದೇ ಮೊದಲಾಗಿದೆ. ಹೊಸದಾಗಿ ರಾಜಸ್ಥಾನದಲ್ಲಿ 4, ಹರಿಯಾಣದ ಗೋರಖ್ಪುರದಲ್ಲಿ 2, ಮಧ್ಯಪ್ರದೇಶದ ಚುಕ್ತಾದಲ್ಲಿ 2 ಸ್ಥಾವರಗಳು ಸ್ಥಾಪನೆಯಾಗಲಿವೆ. ಈ ಸ್ಥಾವರಗಳ ಸ್ಥಾಪನೆಗೆ ಒಟ್ಟು 1,05,00,000 ರೂಪಾಯಿಗಳು ವೆಚ್ಚ ಆಗಲಿದೆ. ಈ ಯೋಜನೆಯಿಂದ ದೇಶೀಯ ಅಣು ವಿದ್ಯುತ್ ಉದ್ಯಮಕ್ಕೆ ಉತ್ತೇಜನ ದೊರೆಯಲಿದೆ. ಈ ಯೋಜನೆಯ ಅನುಷ್ಠಾನದಿಂದ ಪರಮಾಣು ವಿದ್ಯುತ್ ತಂತ್ರಜ್ಞಾನದ ದೇಶವಾಗಿ ಭಾರತದ ವರ್ಚಸ್ಸು ಹೆಚ್ಚುತ್ತದೆ. ದೇಶದಲ್ಲಿ ನೇರವಾಗಿ ಮತ್ತು ಪರೋಕ್ಷವಾಗಿ 33,400 ಉದ್ಯೋಗ ಸೃಷ್ಟಿಯಾಗಲಿವೆ. ಅಣುವಿದ್ಯುತ್ ಇಲಾಖೆ ಮತ್ತು ಭಾರತೀಯ ಅಣು ವಿದ್ಯುತ್ ನಿಗಮ ಜತೆಯಾಗಿ ಮೊದಲಿಗೆ 220 ಮೆಗಾವ್ಯಾಟ್ ಸಾಮರ್ಥ್ಯದ ಘಟಕಗಳನ್ನು ನಿರ್ಮಿಸಿದವು. 2005 ಮತ್ತು 6ರಲ್ಲಿ ಎರಡು 540 ಮೆಗಾವ್ಯಾಟ್ ಸಾಮರ್ಥ್ಯದ ಘಟಕಗಳ ನಿರ್ಮಾಣ ಆರಂಭಿಸಲಾಯಿತು. ನಂತರ 700 ಮೆಗಾವ್ಯಾಟ್ ಸಾಮರ್ಥ್ಯದ ಘಟಕಗಳ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಮುಂದಿನ ಪ್ರಶ್ನೆ, ಕೇಂದ್ರ ಪರಿಸರ ಸಚಿವ ಅನಿಲ್ ಮಾಧವ್ ದವೆ ಅವರು ಗುರುವಾರ ನಿಧನರಾಗಿದ್ದು, ಇವರು ಯಾವ ವರ್ಷದಿಂದ ರಾಜ್ಯಸಭಾ ಸದಸ್ಯರಾಗಿದ್ದರು? ಆಪ್ಷನ್ ಎ 2008, ಬಿ 2009, ಸಿ 2010, ಡಿ 2011. ಸರಿಯಾದ ಉತ್ತರ ಆಪ್ಷನ್ ಬಿ 2009. 2009ರಿಂದ ರಾಜ್ಯಸಭಾ ಸದಸ್ಯರಾಗಿರುವಂತಹ ಅನಿಲ್ ಮಾಧವ್ ದವೆ ಅವರು ಪರಿಸರ ಮತ್ತು ಅರಣ್ಯ ಖಾತೆಯ ಸಚಿವರಾಗಿ ಕಳೆದ ವರ್ಷ ಅಧಿಕಾರ ಸ್ವೀಕರಿಸಿದ್ದರು. ಅವರು ಮಧ್ಯಪ್ರದೇಶದ ಬರ್ ನಗರದಲ್ಲಿ ಜನಿಸಿದ್ದರು. ಮುಂದಿನ ಪ್ರಶ್ನೆ, ಬೋಫೋರ್ಸ್ ಹವಿಟ್ಸರ್ ಫಿರಂಗಿ ನಿಯೋಜನೆಗೊಳಿಸಿದ ನಂತರ 3 ದಶಕಗಳ ಬಳಿಕ ಇದೇ ಮೊದಲ ಬಾರಿಗೆ ಭಾರತೀಯ ಸೇನೆಗೆ ಅತ್ಯಾಧುನಿಕ ಹವಿಟ್ಸರ್ ಫಿರಂಗಿಗಳನ್ನು ಯಾವ ದೇಶದಿಂದ ಆಮದು ಮಾಡಿಕೊಳ್ಳಲಾಗಿದೆ? Option A Russia, B America, C Sweden, D Switzerland. ಇಲ್ಲಿ ಸರಿಯಾದ ಉತ್ತರ option B America. Bofors howitzer ಫಿರಂಗಿ ನಿಯೋಜನೆಗೊಳಿಸಿದ ನಂತರ ಸುಮಾರು 3 ದಶಕಗಳ ಬಳಿಕ ಇದೇ ಮೊದಲ ಬಾರಿಗೆ ಭಾರತೀಯ ಸೇನೆಗೆ ಅತ್ಯಾಧುನಿಕ ಹವಿಟ್ಸರ್ ಫಿರಂಗಿಗಳನ್ನು ಅಮೆರಿಕಾ ದೇಶದಿಂದ ಆಮದು ಮಾಡಿಕೊಳ್ಳಲಾಗಿದೆ. ಇವುಗಳನ್ನು ರಾಜಸ್ಥಾನದ ಪೋಖ್ರಾನ್ನ ಪ್ರದೇಶದಲ್ಲಿ ಪರೀಕ್ಷೆ ನಡೆಸಲಾಗುತ್ತಿದೆ. ಮುಂದಿನ ಪ್ರಶ್ನೆ, ಡ್ಯಾಶ್ನೇ ಸಾಲಿನ ಇಂದಿರಾ ಗಾಂಧಿ ಶಾಂತಿ ಪಾರಿತೋಷಕ ಪ್ರಶಸ್ತಿಯನ್ನು ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಅಂದರೆ ಇಸ್ರೋಗೆ ಪ್ರದಾನ ಮಾಡಲಾಯಿತು. ಆಪ್ಷನ್ ಎ 2014, ಬಿ 2015, ಸಿ 2016, ಡಿ 2017. ಅಂದರೆ ಎಷ್ಟನೇ ಸಾಲಿನ ಇಂದಿರಾ ಗಾಂಧಿ ಪಾರಿತೋಷಕ ಪ್ರಶಸ್ತಿಯನ್ನು ಇಸ್ರೋಗೆ ಪ್ರದಾನ ಮಾಡಲಾಯಿತು? ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ 2014. ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಗುರುವಾರ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಇಸ್ರೋದ ಮುಖ್ಯಸ್ಥ ಕಿರಣ್ ಕುಮಾರ್ ಅವರು ತಮ್ಮ ತಂಡದ ಜೊತೆ ಪ್ರಶಸ್ತಿಯನ್ನು ಸ್ವೀಕರಿಸಿದರು. 2014ರಲ್ಲಿ ಜ್ಯೂರಿಯಾಗಿದ್ದ ಉಪರಾಷ್ಟ್ರಪತಿ ಹಮೀದ್ ಅನ್ಸಾರಿ ಇಂದಿರಾ ಗಾಂಧಿ ಶಾಂತಿ ಪಾರಿತೋಷಕ ಪ್ರಶಸ್ತಿಯನ್ನು ಘೋಷಿಸಿದ್ದರು. ಪ್ರಶಸ್ತಿಯು ಸ್ಮರಣಿಕೆ ಹಾಗೂ 1 ಕೋಟಿ ರೂಪಾಯಿಗಳ ನಗದು ಬಹುಮಾನವನ್ನು ಒಳಗೊಂಡಿದೆ. ಇಸ್ರೋ 2014ರಲ್ಲಿ ಮಾಡಿದಂತಹ ಸಾಧನೆಯನ್ನು ಗುರುತಿಸಿ ಈ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯನ್ನು ನೀಡಲಾಗಿದೆ. ಇಷ್ಟು ಪ್ರಶ್ನೆಗಳು May 19ರ ಒಂದು ಪ್ರಚಲಿತ ಘಟನೆಗಳಾಗಿದ್ದು, ಇನ್ನು ಮುಂದಿನ ವಿಡಿಯೋದಲ್ಲಿ ನಾಳಿನ ಒಂದು ಪ್ರಚಲಿತ ಘಟನೆಗಳನ್ನು ನಾವು ನೋಡೋಣ. ಅದೇ ರೀತಿಯಾಗಿ ನೀವು KAS ಆಗಿರ್ಬೋದು, ಇನ್ನು ಇತರೆ ಬೇರೆ ಬೇರೆ ಒಂದು ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಅಧ್ಯಯನ ನಡೆಸಿದ್ರೆ ನೀವು ಪ್ಲೇಸ್ಟೋರ್ನಿಂದ ಮ್ಯಾಡ್ಗಾಯ್ ಸ್ಟೂಡೆಂಟ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅಧ್ಯಯನ ಮಾಡ್ಬೋದಾಗಿರ್ತದೆ. ಅಲ್ಲಿ ನೀವು ಹಲವಾರು ರೀತಿಯ ಬ್ಯಾಚ್ಗಳನ್ನು ಕೂಡ ಕಾಣ್ಬೋದು, ಅವುಗಳಿಗೆ ಸೇರ್ಬೋದು, ಸೇರಿ ನಿಮ್ಮ ಒಂದು ಅಧ್ಯಯನವನ್ನು ತುಂಬ ಚೆನ್ನಾಗಿ ನಡೆಸ್ಬೋದು. ಧನ್ಯವಾದಗಳು.